ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಈ ದಿನ ನಾವು ಏನೇ ತೊಗೊಂಡು ಬಂದರೂ ಕೂಡ ಆ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ ಅನ್ನೋ ಒಂದು ನಂಬಿಕೆ. ಆದರೆ ಕೆಲವ್ರಿಗೆ ಏನಾದರೂ ತಗೋಬೇಕು ಅಂದರೆ ಸಾಧ್ಯ ಆಗೋದಿಲ್ಲ, ನಾನಾ ಕಾರಣ ಇರ್ಬೋದು. ಕೆಲವು ಸಲ ಕೈಯಲ್ಲಿ ದುಡ್ಡಿದ್ರೂ ಕೂಡ ಹೋಗಿ ತಗೊಳ್ಳೋದಕ್ಕಾಗೋದಿಲ್ಲ. ಅಂಥವ್ರು ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಧನತ್ರಯೋದಶಿ ದಿನ ಯಾವ ಸಮಯದಲ್ಲಿ ಯಾವ ವಸ್ತುಗಳನ್ನು ತರಬೇಕು, ಅದನ್ನು ತಂದಮೇಲೆ ಅದನ್ನು ಯಾವಾಗ ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡಬೇಕು, ಜೊತೆಗೆ ಏನೂ ತಗೊಳ್ಳೋದಕ್ಕಾಗಲ್ಲ ಅಂತ ಅನ್ನೋರು ಯಾವ ರೀತಿ ಪೂಜೆ ಮಾಡ್ಕೋಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾವು ತ್ರಯೋದಶಿ ತಿಥಿ ಮತ್ತು ತೃತೀಯ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಅಕ್ಟೋಬರ್ ಹದಿನೆಂಟನೇ ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಹತ್ತೊಂಬತ್ತನೇ ತಾರೀಕು ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯ ಆಗ್ತಾ ಇದೆ. ಯಾವಾಗಲೂ ಸಂಜೆ ಹೊತ್ತು ಅಂದರೆ ಸೂರ್ಯೋಸ್ತದ ಸಮಯದಲ್ಲಿ ಧನತ್ರಯೋದಶಿ ತಿಥಿ ಇರಬೇಕು. ಹಾಗಾಗಿ ಶನಿವಾರ ಹದಿನೆಂಟನೇ ತಾರೀಕು ಧನತ್ರಯೋದಶಿ ಆಚರಣೆ ಇರುತ್ತೆ. ಹೀಗಾಗಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಹೊಸೊಬ್ರು ಈ ವಿಡಿಯೋನ ನೋಡ್ತಾ ಇದ್ರೆ ಅವ್ರಿಗೂ ಕೂಡ ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಶನಿವಾರ ಹದಿನೆಂಟನೇ ತಾರೀಕು ಧನತ್ರಯೋದಶಿ. ಈ ದಿನ ಶನಿ ಪ್ರದೋಷ ಕೂಡ ಇರುತ್ತೆ. ಹಾಗಾಗಿ ಪ್ರದೋಷ ಸಮಯದಲ್ಲಿ ನೀವು ಯಾವುದೇ ಹೊಸ ವಸ್ತುಗಳನ್ನು ಮನೆಗೆ ತಂದಿರೋಂಥದ್ದನ್ನ ಅದನ್ನು ನೀವು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಈ ದಿನ ನಾವು ಏನೇ ತೊಗೊಂಡು ಬಂದರೂ ಕೂಡ ಆ ರೂಪದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾರೆ ಅನ್ನೋ ಒಂದು ನಂಬಿಕೆ. ಆದರೆ ಕೆಲವ್ರಿಗೆ ಏನಾದರೂ ತಗೋಬೇಕು ಅಂದರೂ ಕೂಡ ಸಾಧ್ಯ ಆಗೋದಿಲ್ಲ, ನಾನಾ ಕಾರಣ ಇರ್ಬೋದು. ಕೆಲವು ಸಲ ಕೈಯಲ್ಲಿ ದುಡ್ಡಿರುತ್ತೆ, ಅದು ತಗೊಳ್ಳೋದಕ್ಕೆ ಆಗೋದಿಲ್ಲ. ಅಂಥವ್ರು ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಆದರೆ ಕೆಲವೊಂದು ವಸ್ತುಗಳನ್ನು ಮಾತ್ರ ನಾವು ತರಬಾರ್ದು, ಏಕೆಂದರೆ ಶನಿವಾರ ಆಗಿರೋದ್ರಿಂದ ಇಂಥ ವಸ್ತುಗಳನ್ನು ಮನೆಗೆ ತರಬಾರ್ದು. ಅದು ಏನು ಅಂದರೆ ಉಪ್ಪು, ಎಣ್ಣೆ, ತುಪ್ಪ, ಪೊರಕೆ ಇದಿಷ್ಟನ್ನು ಬಿಟ್ಟು ಇನ್ನೆಲ್ಲ ವಸ್ತುಗಳನ್ನು ಕೂಡ ನೀವು ಆ ದಿನ ಮನೆಗೆ ತರ್ಬೋದು. ಇದು ಕೂಡ ಲಕ್ಷ್ಮೀ ಸ್ವರೂಪನೇ, ಆದರೆ ಶನಿವಾರ ತರಬಾರ್ದು ಅಷ್ಟೇನೆ. ಬೇಕಾದರೆ ನೀವು ಭಾನುವಾರ ತಗೊಂಡು ಬಂದು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ಬೋದು. ಹೊಸ ಪೊರಕೆ, ಕಲ್ಲುಪ್ಪು, ತುಪ್ಪ ಇದೆಲ್ಲನೂ ಕೂಡ ಬೇಕಾದರೆ ಭಾನುವಾರ ಬೆಳಗ್ಗೆ ತಗೊಂಡು ಬಂದು ಇಡ್ಬೋದು. ಯಾಕೆಂದರೆ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷದ ತನಕ ಕೂಡ ತ್ರಯೋದಶಿ ತಿಥಿ ಇರುತ್ತೆ. ಹಾಗಾಗಿ ಭಾನುವಾರ ಬೆಳಗ್ಗೆ ಕೂಡ ನೀವು ಪೂಜೆ ಮಾಡ್ಕೋಬೋದು. ಯಾರಿಗೆಲ್ಲ ಶನಿವಾರ ಮಾಡೋದಕ್ಕಾಗಲ್ಲ ಅಂಥವರೆಲ್ಲ ಭಾನುವಾರ ಮಾಡ್ಕೋಬೋದು.
ಇನ್ನು ತಗೊಳ್ಳೋದಕ್ಕಾಗೋದಿಲ್ಲ ಅಂತ ಅನ್ನೋರು ಕೂಡ ನಿರಾಶೆ ಪಡೋದು ಬೇಡ. ಒಂದು ಹನ್ನೊಂದು ರೂಪಾಯಿ ಅದನ್ನು ಒಂದು ಹಳದಿ ಬಟ್ಟೆ ಮೇಲೆ ಇಟ್ಬಿಟ್ಟು ಆ ದಿನ ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿ, ತುಂಬಾ ಶ್ರೇಷ್ಠವಾದದ್ದು. ಆಮೇಲೆ ಬೇಕಾದರೆ ಆ ದುಡ್ಡನ್ನು ಈಗಾಗಲೇ ಮನಿ ಸೇವಿಂಗ್ಸ್ ಅಂತ ಮಾಡ್ತಾ ಇರೋರು ಅದ್ರ ಜೊತೆಗೆ ಹಾಕ್ಬೋದು, ಅಥವಾ ಅವತ್ತಿನ ದಿನನೇ ನೀವು ಮನಿ ಸೇವಿಂಗ್ಸ್ ಕೂಡ ನೀವು ಶುರು ಮಾಡ್ಕೋಬೋದು. ಇನ್ನೂ ಒಂದು ರೀತಿನಲ್ಲಿ ಹೇಳ್ಬೇಕು ಅಂದರೆ, ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಮೂವತ್ತ್ಮೂರು ಕಾಯಿನ್ಸ್ಗಳನ್ನ ಇಟ್ಬಿಟ್ಟು ಪೂಜೆ ಮಾಡಿರ್ತೀವಲ್ವಾ, ಅದೇ ಕಾಯಿನ್ಸ್ಗಳನ್ನ ಮತ್ತೆ ತೊಳೆದ್ಬಿಟ್ಟು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ನೀವು ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕ್ಬಿಟ್ಟು ಒಂದು ಕೆಂಪು ಹೂನ ಇಟ್ಬಿಟ್ಟು ಪೂಜೆ ಮಾಡ್ಕೋಬೋದು. ಇದು ಕೂಡ ಒಳ್ಳೇದೇನೆ. ಆ ದಿನ ಚಿನ್ನ ಬೆಳ್ಳಿ ತೊಗೊಂಡ್ರೆ ಮಾತ್ರ ಲಕ್ಷ್ಮಿ ಅವ್ರ ಮನೆಗೆ ಹೋಗ್ತಾರೆ ಅಂತ ತಿಳ್ಕೊಬೇಡಿ. ಏನಿರುತ್ತೋ ಅದನ್ನ ಇಟ್ಬಿಟ್ಟು ಪೂಜೆ ಮಾಡಿ. ತುಂಬ ಖುಷಿಯಿಂದ ತೃಪ್ತಿಯಿಂದ ಪೂಜೆ ಮಾಡಬೇಕು. ನಮ್ಮ ಸಂತೋಷದಲ್ಲೇ ಲಕ್ಷ್ಮಿ ಇರ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಏನೂ ತೊಗೊಳಕ್ಕಾಗಿಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಈ ರೀತಿ ಕೂಡ ನೀವು ಮಾಡ್ಕೋಬೋದು. ಒಂದು ಹನ್ನೊಂದು ರೂಪಾಯಿನ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ ಆ ದುಡ್ಡನ್ನು ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ, ಅಥವಾ ಮನಿ ಸೇವಿಂಗ್ಸ್ ಮಾಡಿರ್ತೀರಲ್ಲ ಆ ಹುಂಡಿ ಒಳಗಡೆ ಈ ಕಾಯಿನ್ಸ್ಗಳನ್ನ ಇಟ್ಟು ಪೂಜೆ ಮಾಡ್ಕೋಬೋದು. ಇನ್ನು ನೀವು ಏನಾದರೂ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತ ಹೋಗ್ತಾ ಇದ್ರೆ ಯಾವ್ಯಾವ ಸಮಯದಲ್ಲಿ ತೊಗೊಂಡು ಬರ್ಬೋದು ಅಂತ ಹೇಳ್ತಾ ಇದ್ದೀನಿ ಇವಾಗ. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ನಲವತ್ತು ನಿಮಿಷದ ತನಕ ಒಳ್ಳೆ ಅಭಿಜಿತ್ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲಿ ನೀವೇನಾದರೂ ವಸ್ತುಗಳನ್ನು ತರಬೇಕು ಅಂತ ಅಂದರೆ ಮನೆಗೆ ತರ್ಬೋದು. ಮತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರು ಗಂಟೆ ಹದಿನೈದು ನಿಮಿಷದ ತನಕ ಕೂಡ ಒಳ್ಳೆ ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಏನೇ ಒಳ್ಳೆ ವಸ್ತುಗಳನ್ನು ಮನೆಗೆ ತೊಗೊಂಡು ಬರ್ಬೋದು. ಇನ್ನು ನೀವು ತೊಗೊಂಡು ಬಂದಿರುವಂಥ ವಸ್ತುವನ್ನು ಯಾವ ಸಮಯದಲ್ಲಿ ನೀವು ಪೂಜೆ ಮಾಡಬೇಕು ಅಂತ ಅಂದರೆ, ಈ ದಿನ ದೇವಸ್ಥಾನದಲ್ಲೂ ಕೂಡ ವಿಶೇಷವಾಗಿ ಶಿವನಿಗೆ ಈ ದಿನ ಪ್ರದೋಷ ಪೂಜೆ ಕೂಡ ನಡೀತಾ ಇರುತ್ತೆ. ಈ ಸಮಯದಲ್ಲಿ ಮನೆಯಲ್ಲೂ ಕೂಡ ನೀವು ಪೂಜೆ ಮಾಡ್ಕೊಳ್ಬೋದು. ಸಂಜೆ ಐದು ಗಂಟೆ ನಲವತ್ತು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಇಪ್ಪತ್ತು ನಿಮಿಷದ ತನಕ ಒಳ್ಳೆ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಮನೆಗೆ ಯಾವುದಾದ್ರೂ ವಸ್ತುನ ತಗೊಂಡು ಬರ್ಬೋದು. ತಂದಿರುವ ವಸ್ತುಗಳನ್ನು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡ್ಕೋಬೋದು. ಇದಿಷ್ಟು ಕೂಡ ಯಾವ ಸಮಯದಲ್ಲಿ ಯಾವ್ಯಾವ ವಸ್ತುಗಳನ್ನು ತರಬೇಕು, ಅದನ್ನು ತಂದಮೇಲೆ ಅದನ್ನು ಯಾವಾಗ ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡಬೇಕು, ಜೊತೆಗೆ ಏನೂ ತೊಗೊಳೋದಿಕ್ಕಾಗಲ್ಲ ಅಂತ ಅನ್ನೋರು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.